ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತಿನ ವಿಷಯ? ಬೇರೆ ಬೇರೆ ಔಷಧಿಗಳಿಂದ ಏನು ಉಪಯೋಗ ಕಾಣದೆ ನಿರಾಶರಾಗಿದ್ದೀರಾ? ಬನ್ನಿ, ಸೂರ್ಯಮಂಡಲದ ವಿಶ್ವಶಕ್ತಿಯನ್ನು ಮೊರೆ ಹೋಗೋಣ. ಆ ವಿಶ್ವಶಕ್ತಿಯನ್ನು ಉಪಯೋಗಿಸಿಕೊಂಡು ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಹಿಂದಿನ ಒಂದು ಸಂಚಿಕೆಯಲ್ಲಿ ನಿಮಗೆ ದೇಹದ ಚಕ್ರಗಳ ಬಗ್ಗೆ ಹೇಳಿದ್ದೆ. ಇವತ್ತು ಬೇರೆ ವಿಷಯಕ್ಕೆ ಬರೋಣ. ಪ್ರಭಾಕಾಯಗಳು. ಏನು ಪ್ರಭಾಕಾಯಗಳು ಅಂದರೆ ನೀವು ಕೇಳಿದ್ದೀರಾ ನೀವೆಲ್ಲ, ಔರಾ ಅಂತ ಹೇಳ್ತೀವಿ, AURA, ಔರ. ನಮ್ಮ ದೇಹದ ಸುತ್ತಲೂ ಕೂಡ ಒಂದು ಪ್ರಭೆ ಇರುತ್ತೆ. ಎಷ್ಟೋ ಜನ ಕೇಳ್ತಾರೆ, ನನ್ನ ಸುತ್ತಲೂ ಏನು ಕಾಣಿಸ್ತಾನೆ ಇಲ್ವಲ್ಲ ಗುರುಗಳು, ಏನೋ ಹೇಳ್ತಾ ಇದ್ದೀರಲ್ಲ, ಎಲ್ಲಿದೆ ಪ್ರಭಾಕಾಯಗಳು? ಒಂದು ಉದಾಹರಣೆ ಕೊಟ್ಟಾಗ ನಿಮಗೆ ಬೇಗ ಗೊತ್ತಾಗತ್ತೆ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿಯರು ಯಾರೊಬ್ಬರು 5 ಬಸರಿಯರಾಗಿರ್ತಾರೆ, ಪ್ರೆಗ್ನೆಂಟ್ ಆಗಿರ್ತಾರೆ, ಒಂದು 4 ಅಥವಾ 5 ತಿಂಗಳಾಗಿರ್ತಾರೆ. ಅವರ ಮುಖವನ್ನು ನೋಡಿದಾಗ ಏನೋ ಒಂದು ರೀತಿಯ ಕಾಂತಿ, ಅಗೋಚರ ಒಂದು ಹೊಳಪು ಕಾಣಿಸ್ತಾ ಇರುತ್ತೆ. ಹೇಗೆ ಬಂತದು? ಅವರ ಆತ್ಮ ಜೊತೆಗೆ ಹೊಟ್ಟೆಯಲ್ಲಿರುವಂತಹ ಮಗುವಿನ ಆತ್ಮ ಎರಡೂ ಸೇರಿ ಅವರ ದೇಹದಲ್ಲಿ ಒಂದು ಕಾಂತಿ ಕ್ರಿಯೇಟ್ ಆಗಿರುತ್ತೆ. ನಾವು ಯಾವ ಪದ ಉಪಯೋಗಿಸ್ತೀವಿ? ಕಾಂತಿ. ಕಾಂತಿ ಅಂದರೆ ಏನು? ಲೈಟ್. ಲೈಟ್ಗೆ ಹೇಳ್ತೀವಿ ನಾವು, ಬಣ್ಣ ಅಂತ ಹೇಳೋದಿಲ್ಲ ಯಾವತ್ತು. ಅದೇ ರೀತಿ ಒಬ್ಬ ಡೆಲಿವರಿ ಆದ ನಂತರ ಅದೇ ಮಗು ಮುಖ ಎಲ್ಲ ಬಿಳಿಚ್ಕೊಳ್ಳುತ್ತೆ, ಕಾಂತಿಹೀನರಾದರು ಅಂತ ಹೇಳ್ತೀವಿ. ತಿರ್ಗಾ ನೋಡಿ, ಲೈಟ್ನೇ ನಾವು ಅದಕ್ಕೆ ರೆಫರ್ ಮಾಡ್ತೀವಿ. ಅಂದರೆ ಒಬ್ಬ ಮನುಷ್ಯನ ದೇಹದಲ್ಲಿ ಆತ್ಮದಿಂದ ನಮಗೇ ಗೊತ್ತಿಲ್ಲದಿರುವಂತಹ ಒಂದು ಪ್ರಜ್ವಲವಾದಂತಹ ಬೆಳಕು ಸದಾ ಹೊರಹೊಮ್ತಾ ಇರುತ್ತೆ. ಎಷ್ಟೋ ಕೆಲವು ಮಹನೀಯರ ಫೋಟೋಗಳನ್ನು ನೀವು ನೋಡ್ತಿರುವಾಗ ಅವರ ತಲೆಯ ಹಿಂಭಾಗದಲ್ಲಿ ಒಂದು ಬಿಳಿಯ ಬಣ್ಣದ ಆಕೃತಿಯನ್ನು ಚಕ್ರಾಕಾರದಲ್ಲಿ ಬರೆದಿರ್ತಾರೆ. ಏನದು? ಅದೇ ಪ್ರಭಾಕಾಯ. ನಮಗೆ ಗೊತ್ತಿರಲಿ ಗೊತ್ತಿಲ್ಲದೇ ಇರಲಿ, ಆ ಪ್ರಭಾಕಾಯ ಅನ್ನೋದು ಇದೆ. ಅದನ್ನು ನಾವು ಟೇಕ್ it as granted ಒಂದು ತೀರ್ಮಾನ ತಗೊಂಡು ನಮ್ಮ ಆರೋಗ್ಯ ಸುಧಾರಣೆ ಕಡೆಗೆ ಹೋಗೋಣ. ಪ್ರಭಾಕಾಯ ಎಂದರೇನು? ನಮ್ಮ ದೇಹದಲ್ಲಿರುವಂತಹ ಒಂದು ಶಕ್ತಿ, ಎನರ್ಜಿ ಇದೆಯಲ್ಲ, ಅದು ಪ್ರತಿಫಲಿಸ್ತಾ ಪ್ರತಿಫಲಿಸ್ತಾ ಒಂದು ಲೈಟ್ ಸೋರ್ಸ್ ಥರ ಕಾಣಿಸ್ತಾ ಇರುತ್ತೆ. ಬರಿಯ ಕಣ್ಣಿಗೆ ಕಾಣುತ್ತಾ? ಕಾಣುತ್ತೆ ಬಂಧುಗಳೇ. ಕೇವಲ 60 ಸೆಕೆಂಡಲ್ಲಿ ನೀವು ಒಂದು ಮನುಷ್ಯನ ಪ್ರಭಾಕಾಯವನ್ನು ಖಂಡಿತ ನೋಡಬಹುದು. ಹೇಗೆ? ಬನ್ನಿ ಇವತ್ತು ಕಲಿಯೋಣ. ಕಾರಣ ಎಷ್ಟೋ ಜನಕ್ಕೆ ಪ್ರಭಾಕಾಯಗಳು ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಅವ್ರಿಗಾಗಿ ಇಷ್ಟೊಂದು ವಿಷಯಗಳನ್ನು ಹೇಳ್ತಾ ಇದ್ದೀನಿ. ಆ ದೇಹದಲ್ಲಿರುವಂತಹ ಪ್ರಭಾಕಾಯಗಳನ್ನು ಗುರುತಿಸೋದು ಬಹಳ ಸುಲಭ. ಹೇಗೆಂದರೆ, ನಿಮ್ಮ ಒಂದು ಪೆನ್ ತಗೊಳ್ಳಿ. ಪೆನ್ ತಗೊಂಡು ನಿಮ್ಮ ಮುಂದೆ ಹೇಗೆ ನೇರವಾಗಿ ಇಟ್ಕೊಳ್ಳಿ ಕಣ್ಣಿನ ಮಟ್ಟಕ್ಕೆ. ನಿಮ್ಮ ಗಮನವನ್ನು ಕ್ಯಾಮ್ರಾದಲ್ಲಿ ಫೋಟೋ ತೆಗೆದಂಗೆ ಫೋಕಸ್ ಮಾಡಿ ಆ ಪೆನ್ನಿನ ಕಡೆಗೆ.
ತದೇಕ ದೃಷ್ಟಿಯಿಂದ ಆ ಪೆನ್ನನ್ನೇ ನೋಡ್ತಾ ಇರಿ. ಸ್ವಲ್ಪ ಹೊತ್ತಾದ ನಂತರ ಅದರ ಹಿಂಭಾಗದಲ್ಲಿರುವಂತಹ ಒಂದು ಬಿಳಿಯ ಗೋಡೆಯನ್ನು ಗಮನಿಸ್ತಾ ಇರಿ. ನಿಮ್ಮ ಕಣ್ಣಿನ ಎದುರುಗಡೆ ಪೆನ್ ಇರುತ್ತೆ, ನಿಮ್ಮ ಗಮನ ಮಾತ್ರ ಹಿಂದೆಡೆ ಇರುವಂತಹ ಬಿಳಿಯ ಗೋಡೆಯ ಮೇಲೆ ಹೋಗುತ್ತೆ. ಆವಾಗ ಏನಾಗುತ್ತೆ ಗಮನಿಸಿದ್ದೀರಾ? ನಿಮ್ಮ ಪೆನ್ನು ಅನ್ಫೋಕಸ್ ಆಗತ್ತೆ. ಮೊದಲು ಫೋಕಸ್ ಆಗಿ ಕ್ಯಾಮ್ರಾದಲ್ಲಿ ನೋಡ್ದಂಗೆ ನೋಡ್ತಾ ಇರ್ತೀರ ಪೆನ್ನು. ನಿಮ್ಮ ಗಮನವನ್ನು ಅದರ ಹಿಂದೆ ಇರುವಂತಹ ಬಿಳಿಯ ಗೋಡೆ ಮೇಲೆ ಹಾಕಿದಾಗ ಏನಾಗುತ್ತೆ, ಆ ಪೆನ್ ಅನ್ಫೋಕಸ್ ಆಗುತ್ತೆ, ಹಿಂದ್ಗಡೆ ಇರುವಂತಹ ಗೋಡೆ ಕಾಣುತ್ತೆ. ಪೆನ್ ಮಾತ್ರ ಹಾಗೆ ಇಟ್ಕೊಂಡಿರ್ತೀರ ಕಣ್ಣ ಮುಂದೆ. ಆವಾಗ ಒಂದು ವಿಚಿತ್ರ ಸಂಗತಿಯನ್ನು ನೀವು ಗಮನಿಸ್ತೀರ. ಆ ಪೆನ್ನಿನ ಹೊರಭಾಗದಲ್ಲಿ 1-2 ಮಿಲಿಮೀಟರಷ್ಟು ಕಪ್ಪು ಬಣ್ಣ ಅಥವಾ ಹಸಿರು ಬಣ್ಣದ ಒಂದು ನೆರಳು ಕಾಣುತ್ತೆ. ಇದನ್ನು ನಿಮ್ಮ ಹೆಬ್ಬೆರಳನ್ನು ಕೂಡ ಉಪಯೋಗಿಸ್ಕೊಂಡು ಮಾಡ್ಬೋದು ಅಥವಾ ಯಾವುದೇ ವಸ್ತುವನ್ನು ಉಪಯೋಗಿಸಿ ಮಾಡ್ಬೋದು. ಅದೇ ಪ್ರಭಾಕಾಯ ಆ ವಸ್ತುವಿನದ್ದು. ಈ ಇಡೀ ಬ್ರಹ್ಮಾಂಡದಲ್ಲಿ ಕ್ವಾಂಟಮ್ ಫಿಸಿಕ್ಸ್ ಪ್ರಕಾರ ಪ್ರತಿಯೊಂದು ವಸ್ತುವು ಕೂಡ ಒಂದು ಎನರ್ಜಿ ಇದೆ. ಹೇಗೆ ನೀರಿನಲ್ಲಿ ಅಲೆ ಇರುತ್ತೋ ಹಾಗೆ ಎನರ್ಜಿನಲ್ಲಿ ಕೂಡ ಒಂದು ಅಲೆ ಇರುತ್ತೆ, ವೇವ್ ಅಂತ ಹೇಳ್ತೀವಲ್ಲ, ಆ ಅಲೆ ಇರುತ್ತೆ. ಆ ಅಲೆಯನ್ನು ಕೇವಲ 60 ಸೆಕೆಂಡ್ಗಳಲ್ಲಿ ನೋಡಬಹುದು. ಹೀಗೆ ಪ್ರಯೋಗ ಮಾಡ್ತಾ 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 ಅಲೆಯ ಬಣ್ಣಗಳು, ವಿಬ್ಗಯಾರ್ ಅಂತ ಕೇಳಿದಾರಲ್ಲ, ವಯಲೆಟ್, ಇಂಡಿಗೋ, ಬ್ಲೂ, ಹೀಗೆ ಬೇರೆ ಬೇರೆ 7 ಸಪ್ತ ವರ್ಣಗಳು, ಅದನ್ನು ಕೂಡ ಆ ಒಂದು ಪ್ರಭೆಯಲ್ಲಿ ಕಾಣಬಹುದು. ಇಷ್ಟೆಲ್ಲ ಯಾಕಪ್ಪ ನಿಮಗೆ ಕಷ್ಟ, ಇವೆಲ್ಲ ಬೇಡವೇ ಬೇಡ. ಕೆರ್ಲಿಯನ್ ಕ್ಯಾಮ್ರಾ ಅಂತ ಇದೆ. ಈಗ ಬೆಂಗಳೂರಿನಲ್ಲೂ ಕೂಡ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಸುಮಾರು ಜನ ಹೀಲರ್ಗಳು ಅವರ ಕ್ಲಿನಿಕ್ಕಲ್ಲಿ ಆ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ. ನಿಮ್ಮ ಒಂದು ಆಕೃತಿಯ ಮುಂದೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ದೇಹದ ಹೊರವಲಯದಲ್ಲಿ ಒಂದು ಅಡಿಯ ಒಳಗಡೆ ನಿಮ್ಮ 7 ಲೇಯರ್ ಅಂತ ಹೇಳ್ತೀವಿ, 7 ಪದರಗಳು, ಆ ಪ್ರಭಾಕಾಯಿಗಳು ಕಾಣುತ್ತೆ. ಇಷ್ಟು ದಿವಸ ನಾವು ಏನು ಗೊತ್ತಾಯಿದ್ವು, ನಾವು ನಮ್ಮ ಈ ದೇಹಕ್ಕೆ ಮೇಕಪ್ಪು, ಕಲರು, ಸೆಂಟ್ ಎಲ್ಲ ಹಾಕ್ಕೊಂಡು ಇದೇ ಅಂದವಾಗಿದೆ ಅಂತ ಅನ್ಕೋತಾ ಇದ್ವು. ಆದರೆ ನಿಜವಾದ ಸತ್ಯವಾದಂತಹ ವಿಷಯವೇ ಬೇರೆ ಬಂಧುಗಳೇ. ಈ ಫಿಸಿಕಲ್ ಬಾಡಿ, ಭೌತಿಕ ದೇಹಕ್ಕಿಂತ ನಮ್ಮ ಸುತ್ತಲೂ ಔರ ಅಂತ ಏನು ಹೇಳ್ತೀವಿ, ಪ್ರಭಾಕಾಯಿಗಳು, ಅದು ಆರೋಗ್ಯವಾಗಿರಬೇಕು. ಯಾವ ವ್ಯಕ್ತಿಯ ಪ್ರಭಾಕಾಯ ಆರೋಗ್ಯವಾಗಿರುತ್ತೆ ಆವಾಗ ಆ ಮನುಷ್ಯನ ಭೌತಿಕ ದೇಹ ಕೂಡ ಆರೋಗ್ಯವಾಗಿಯೂ ಇರುತ್ತೆ. ಅದು ಹೇಗೆ? ಬರೀ ಭೌತಿಕವಾಗಿ ಅಲ್ಲ, ಆಧ್ಯಾತ್ಮಿಕವಾಗಿ ಎಲ್ಲ ಥರದಲ್ಲೂ ಕೂಡ ಪ್ರತಿಯೊಂದು ಲೇಯರು ಕೂಡ ಪರ್ಫೆಕ್ಟಾಗಿರಬೇಕು. ಆವಾಗ ಮನುಷ್ಯನ ಇಂಟೆಲಿಜೆನ್ಸ್ ಲೆವೆಲ್ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಆಧ್ಯಾತ್ಮಿಕವಾಗಿ ಚೆನ್ನಾಗಿರ್ತಾನೆ, ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ, ಅಂದರೆ ಸಮತೋಲನದಲ್ಲಿರುತ್ತೆ. ಹಾಗಾದರೆ ಅದನ್ನು ಪತ್ತೆ ಮಾಡೋದು ಹೇಗೆ? ಕೆರ್ಲಿಯನ್ ಕ್ಯಾಮ್ರಾದಲ್ಲೇನೋ ನೋಡಿಬಿಟ್ವು, ಆದರೆ ನಮಗೆ ಅದರ ಅನುಭವ ಬರೋದು ಹೇಗೆ? ಅದು ಕೂಡ ಒಂದು ಸರಳ ವಿಧಾನವಿದೆ. ಕೇವಲ ನಮ್ಮ 2 ಅಂಗೈಗಳನ್ನು ಉಪಯೋಗಿಸಿ ಒಬ್ಬ ಮನುಷ್ಯನ ಪ್ರಭಾಕಾಯವನ್ನು ನಾವು ಪತ್ತೆ ಮಾಡ್ಬೋದು ಬಂಧುಗಳೇ.
ಈಗ ಒಬ್ಬ ವ್ಯಕ್ತಿ ಮಲಗಿಸೋಣ ಅಥವಾ ನಿಂತಿರಿ, ಹೇಗೆ ಬೇಕಾದ್ರೂ ಮಾಡ್ಬೋದು. ನಮ್ಮ ಮುಂದೆ ಒಂದು 3 ಅಡಿ ದೂರದಲ್ಲಿ ಒಬ್ಬ ವ್ಯಕ್ತಿಯನ್ನು ನಿಲ್ಲಿಸೋಣ. ಯಾಕಂದರೆ ನಮ್ಮ ಪ್ರಭಾಕಾಯ ಅವರ ಪ್ರಭಾಕಾಯ ಒಂದಕ್ಕೆ ಒಂದು ಘರ್ಷಣೆ ಆಗಬಾರ್ದು. ಹಾಗಾಗಿ ಒಂದು 3-4 ಅಡಿ ಅಂತರದಲ್ಲಿ ಒಂದು ವ್ಯಕ್ತಿಯನ್ನು ನಿಲ್ಲಿಸಬೇಕು. ಯಾರನ್ನ ನಾವು ಪರೀಕ್ಷೆ ಮಾಡಬೇಕೋ ಆ ವ್ಯಕ್ತಿಯನ್ನು. ಹಿಂದೆ ನಿಮಗೆ ಹೇಳ್ಕೊಟ್ಟಿದ್ದೀನಿ ಕೈಗಳನ್ನು ಹೇಗೆ ಸೆನ್ಸಿಟೈಸ್ ಮಾಡೋದು ಅಂತ. ಚಕ್ರಾಕಾರದಲ್ಲಿ ಎರಡು ಕೈಗಳನ್ನ ದೂರದಲ್ಲಿ ಇಟ್ಕೊಂಡು ಹೀಗೆ ತಿರುಗಿಸಿದಾಗ ಒಂದು ಎನರ್ಜಿಕ್ ಬಾಲ್ ಕ್ರಿಯೇಟ್ ಆಗುತ್ತೆ. ಆ ಬಾಲನ್ನು ನಮ್ಮ ದೇಹದ ಒಳಗೆ ತಗೊಂಡು ಸಹಸ್ರಾರ ಚಕ್ರದಿಂದ ಹೊರಗಡೆ ಕಳಿಸಿದಾಗ ಅದು ಉಚ್ಚಾತ್ಮ, ಹೈಯರ್ ಸೆಲ್ಫ್ಗೆ ಕನೆಕ್ಟ್ ಆಗುತ್ತೆ. ಇವೆಲ್ಲ ಒಂದು ಕಲ್ಪನೆ ಅಷ್ಟೇ. ಆ ಕಲ್ಪನೆಯಲ್ಲಿ ಆ ಶಕ್ತಿ ಇದ್ದೇ ಇದೆ. ಇನ್ನು ಮುಂದಿನ ಒಂದು ಕೆಲವು ದಿನಗಳು ಹೇಳ್ತೀನಿ. ಥಿಂಕ್ ಅನ್ನೋದು ಅಂದರೆ ಏನು ನಾವು ಥಾಟ್ ಯೋಚನೆ ಮಾಡ್ತೀವಲ್ಲ, ಒಂದು energy. Thought plus emotion is a powerful energy. ಭಾವನಾತ್ಮಕವಾಗಿ ಯಾವುದನ್ನು ನಾವು ಆಲೋಚನೆ ಮಾಡ್ತೀವೋ ಅದಕ್ಕಿರುವಂಥ ಶಕ್ತಿ ಆಟಮ್ ಕೂಡ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ಕೊಂಡೀಗ ನಾವು ಕೈನಲ್ಲಿ ಆ ವ್ಯಕ್ತಿಯ ದೇಹದಿಂದ ಸುಮಾರು ಒಂದು 4 ಅಡಿ ದೂರದಿಂದ ನಿಧಾನಕ್ಕೆ ನಮ್ಮ ಕೈಗಳನ್ನು ಹತ್ತಿರ ಹತ್ತಿರ ತರ್ತಾ ಬರಬೇಕು. ಆಶ್ಚರ್ಯ ಆಗುತ್ತೆ ಬಂದೊಳೆ, ಕೆಲವೇ ಅಡಿಗಳ ದೂರದಲ್ಲಿ ನಮ್ಮ ಕೈಗಳಿಗೆ ಹತ್ತಿರ ತರಕ್ಕೆ ಆಗೋದೇ ಇಲ್ಲ. ಯಾವುದೋ ರೀತಿಯ ಒಂಥರ ಒತ್ತಡ ಕ್ರಿಯೇಟ್ ಆಗುತ್ತೆ. ಅಂಗೈಗಳಲ್ಲಿ ಟಿಂಗ್ಲಿಂಗ್ ಎಫೆಕ್ಟ್ ಅಂತ ಹೇಳ್ತೀವಿ. ಚುಮು ಚುಮು ಅಂತ ಇರುತ್ತೆ ಅಥವಾ ಬಿಸಿ ಆಗುತ್ತೆ. ನಮ್ಗೆ ಎಷ್ಟೇ ಪ್ರೆಷರ್ ಹಾಕೋರು ಕೂಡ ಕೈ ತಡ್ದಂಗೆ ಆಗ್ತಾ ಇರುತ್ತೆ. ಸೂಕ್ಷ್ಮ ಸಂವೇದನೆ ಆಗುತ್ತೆ. ತುಂಬ ಡೆಲಿಕೇಟಾಗಿ, ಹಾಗಾದ್ರೆ ಜೋರಾಗಿ ಹೀಗೆ ಮಾಡೋಕ್ಕೆ ಹೋಗಬಾರ್ದು, ನಿಧಾನಕ್ಕೆ ಮಾಡಬೇಕು. ಯಾವ ಒಂದು ಹಂತದಲ್ಲಿ ಆ ವ್ಯಕ್ತಿಯಿಂದ ನಮ್ಮ ಕೈಗೆ ಸೂಕ್ಷ್ಮ ಸಂವೇದನೆಯ ಅನುಭವ ಆಗುತ್ತೋ ಅದೇ ಅವನ ಔರಾ ಲೇಯರ್. ಮೊದಲು ಮನಸ್ಸಿನಲ್ಲಿ ಇಂಟೆನ್ಷನ್ ಕ್ರಿಯೇಟ್ ಮಾಡ್ಕೊಳ್ಳಿ. 7 ಲೇಯರ್ಗಳಿದೆ, ಪದರಗಳಿವೆ. ಈಗ ನಾನು 7ನೇ ಹೊರ ಪದರವನ್ನು ನಾನು ಅನ್ವೇಷಣೆ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಮಾಡಿದಾಗ ಏನಾಗುತ್ತೆ ನಿಮಗೆ? ಹೊರ ಪದರ ಬಂದಾಗ ಕೈನಲ್ಲಿ ಆ ಸೆನ್ಸೇಷನ್, ಸೂಕ್ಷ್ಮ ಸಂವೇದನೆ ಆಗುತ್ತೆ. ಅದೇ ರೀತಿ ಒಳಗಡೆಯ ಅಂತಹ ಅಂದರೆ ದೇಹದಿಂದ 2-3 ಇಂಚಲ್ಲಿ ಒಂದು ಆರೋಗ್ಯದ ಒಂದು ಪದರ ಇದೆ. ಆ ಪದರವನ್ನು ನಾವು ಮನಸ್ಸಲ್ಲಿಟ್ಕೊಂಡು ಚೆಕ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಒಂದು ಒತ್ತಡ ಕ್ರಿಯೇಟ್ ಆದಾಗ ಆ ಪದರ ನಮಗೆ ಗೊತ್ತಾಗುತ್ತೆ. ನೋಡಿ, ಇಷ್ಟು ಸುಲಭ ಅಲ್ವಾ? ಮನುಷ್ಯನ 7 ಲೇಯರ್ಗಳು ಕೆರ್ಲಿಯನ್ ಕ್ಯಾಮರಾ ಬಳಸದೇ ನಮ್ಮ ಅಂಗೈಗಳಿಂದ ನಾವು ಮಾಡ್ಬೋದು. ಆದರೆ ಈಗ ನಾನೊಂದು ಸುಲಭ ವಿಧಾನವನ್ನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮಗೆ ಆವಾಗಲೇ ಹೇಳಿದ್ದೆ ಪೆಂಡಲಮ್. ನನ್ನ ಸ್ವಪ್ನ ಬುಕ್ ಸ್ಟಾಲಲ್ಲಿ ನಾನೇ ಬರೆದಿರುವಂತಹ ಪೆಂಡಲಮ್ ಒಂದು ಮಾಯಾದೀಪ ಅನ್ನುವ ಕನ್ನಡದ ಪುಸ್ತಕ ಲಭ್ಯತೆ ಇದೆ. ಅದರಲ್ಲಿ ಪೆಂಡಲಮ್ ಅಂದರೆ ಏನು, ಅದರ ಉಪಯೋಗವೇನು, ಅದನ್ನು ಯಾವುದಕ್ಕೆ ಉಪಯೋಗ ಮಾಡ್ಕೋಬೋದು ಎಲ್ಲ ಇದೆ. ಇತ್ತೀಚೆಗೆ ಒಬ್ಬರು ಮಹನೀಯರು ಕೇಳ್ತಾಯಿದ್ರು, ಪೆಂಡಲಮ್ಮಿಂದ ನಮ್ಮ ಮಗನಿಗೆ ಕೆಲಸ ಸಿಗುತ್ತಾ, ಪೆಂಡಲಮ್ಮಿಂದ ನಮ್ಮ ಮಗಳು ಮದುವೆ ಮಾಡ್ತೀವ ಅಂತ. ಇಲ್ಲ ಬಂಧುಗಳೇ, ಯಾವುದೇ ವಿಧಿಯನ್ನು ನೀವು ಕಲಿಬೇಕಾದ್ರೆ ಈ ಮಾಡ್ರನ್ ಸೈನ್ಸ್ ಥರ ನೀವು ಹೋಗಬೇಡಿ. ಕಾರಣ, ಮಾಡ್ರನ್ ಸೈನ್ಸ್ ಏನು ಹೇಳುತ್ತೆ ಅಂತಂದರೆ, ದೇಹದ ಒಂದೊಂದು ಭಾಗಕ್ಕೂ ಕೂಡ ಒಬ್ಬೊಬ್ಬರು ಡಾಕ್ಟ್ರುಗಳಿದ್ದಾರೆ, ಸ್ಪೆಷಲಿಸ್ಟ್ಗಳಿದ್ದಾರೆ. ಅವ್ರು ಅಷ್ಟನ್ನು ಮಾತ್ರ ಟ್ರೀಟ್ ಮಾಡ್ತಾರೆ. ಕಣ್ಣಿನ ಡಾಕ್ಟ್ರಿಗೆ ಹಾರ್ಟ್ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ಅದು ಬೇಡ ನಮಗೆ.
ಆ ಥರ ನೋಡಲೇಬಾರ್ದು. ಯಾಕಂದರೆ ನಿಮಗೆ ಒಂದು ವಿಷಯ ನೆನಪಿರಲಿ, ನಮ್ಮ ದೇಹದ, ಮನುಷ್ಯನ ದೇಹದ ಯಾವುದೇ ಭಾಗವನ್ನು ಕೂಡ ನಾವು ಹೊರಗಡೆಯಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ತಂದು ಫಿಟ್ ಮಾಡಿಲ್ಲ ಬಂಧುಗಳೇ. ತಾಯಿಯ ಗರ್ಭದಿಂದ ಬಂದಂತಹ ವ್ಯಕ್ತಿ ಬೆಳೆದು ಬೆಳೆದು ದೊಡ್ಡವನಾಗಿ ಒಂದು ಆಕಾರ ಪಡೆದು ಒಂದು ಅಡಲ್ಟ್ ಅಂತ ಹೇಳ್ತೀವಿ, ಆ ಮಟ್ಟಕ್ಕೆ ಬಂದಿರ್ತಾನೆ. ಅಂದಮೇಲೆ ದೇಹದಲ್ಲಿ ಏನೇ ಏರುಪೇರಾದರೂ ಕೂಡ ಸಮಗ್ರವಾಗಿ ನೋಡಬೇಕು. ಹಾಗೆ ಈ ಹೀಲಿಂಗ್ ಕೂಡ ಅಷ್ಟೇ. ಇವತ್ತು ಕೂಡ ನಾನು ಪೆಂಡಲಮ್ ಕಲ್ಸ್ಕೊಟ್ಬಿಟ್ಟಿದ್ದೆ ಮಾತ್ರಕ್ಕೆ ಪೆಂಡಲಮಿಂದ ಕಣ್ಣು ಹೋಗುತ್ತಾ, ಕೆಂಡಲಮಿಂದ ಕ್ಯಾನ್ಸರ್ ಹೋಗುತ್ತಾ, ಆ ಥರ ಕಾಯಿಲೆಗೆ ಲಿಂಕ್ ಮಾಡಿ ತಳುಕು ಹಾಕಿಕೊಂಡು ಖಂಡಿತ ನೀವು ಕೇಳಬೇಡಿ ಪ್ರಶ್ನೆಗಳನ್ನು. ಸಮಗ್ರವಾಗಿ ಮಾಡಿದಾಗ, ಪೂರ್ಣವಾಗಿ ಮಾಡಿದಾಗ ಖಂಡಿತ ಗುಣ ಆಗೇ ಆಗತ್ತೆ. ದೇಹದಲ್ಲಿ ಏನೇ ಏರುಪೇರಾದರೂ ಕೂಡ ಎನರ್ಜಿ ಬ್ಯಾಲೆನ್ಸ್ ಮಾಡಿದಾಗ 100ಕ್ಕೆ 100ರಷ್ಟು ಗುಣ ಆಗುತ್ತೆ ಬಂಧುಗಳೇ. ನೀವು ಕೇಳಬಹುದು, ಕ್ಯಾನ್ಸರ್ಗೆ ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ? ಎನರ್ಜಿ ತಾನೇ. ಕೀಮೋಥೆರಪಿ ಇರ್ಬೋದು, ರೇಡಿಯೋಥೆರಪಿ ಇರ್ಬೋದು, ಅವೆಲ್ಲ ಒಂದು ವಿಶ್ವಶಕ್ತಿನೇ. ವಿಶ್ವಶಕ್ತಿಯನ್ನು ಪ್ರವಹಿಸಿ ಮಾಡುವಂತಹ ಒಂದು ಕ್ರಿಯೆ. ಹಾಗಾಗಿ ನಿಮ್ಮ ದೇಹದ ಏನೇ ಏರುಪೇರು ಆಳದು ಕೂಡ ವಿಶ್ವಶಕ್ತಿಯನ್ನು ಉಪಯೋಗಿಸಿಕೊಂಡು ಈ ಒಂದು ಔರ, ನಮ್ಮ ದೇಹದ ಪ್ರಭಾಕಾಯವನ್ನು ಸರಿಪಡಿಸಿಕೊಂಡಾಗ ನೀವು ಏನು ಹೆಸರು ಹೇಳ್ತಿರೋ, ಬ್ರ್ಯಾಂಡ್ ಮಾಡ್ತಾಯಿದ್ದೀರೋ ಕಾಯಿಲೆಗಳು, ಖಂಡಿತ ಅದಕ್ಕೆ ಪರಿಹಾರ ಇದೆ. ಕಾಯಿಲೆಯ ಹೆಸರಿಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಇಡೀ ದೇಹವನ್ನು ಒಂದು ಯೂನಿಟ್ ಅಂತ ನೀವು ಯಾವಾಗ ಟ್ರೀಟ್ ಮಾಡ್ತೀರೋ ಖಂಡಿತ ಗುಣ ಆಗತ್ತೆ ಬಂಧುಗಳೇ. ಇನ್ನೊಂದು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲೇಬೇಕು ನಾನು. ಸಾಮಾನ್ಯವಾಗಿ ಯಾರು ಎದೆನೋವು ಬಂದಾಗ ಅಥವಾ ಕಿಡ್ನಿಗೆ ಸಂಬಂಧಪಟ್ಟಂತಹ ತೊಂದರೆ ಆದಾಗ ಬಹಳ ಬೇಗ ನಾವು ಭಯ ಪಡ್ತೀವಿ. ಕಾರಣ ಮಾಡರ್ನ್ ಅಡ್ವರ್ಟೈಸ್ಮೆಂಟ್ ಇವೆಲ್ಲ ಏನು ಮಾಡಿದೆ, ಮನುಷ್ಯನಿಗೆ ಭಯ ಕ್ರಿಯೇಟ್ ಮಾಡಿಬಿಡುತ್ತೆ. ಸ್ವಲ್ಪ ಫ್ರೀಕ್ವೆಂಟ್ ಯೂರಿನೇಷನ್ ಆಗಿಬಿಟ್ರೆ ಓ ನಂಗೆ ಶುಗರ್ ಬಂದ್ಬಿಡ್ತು, ಸ್ವಲ್ಪ ಎದೆನೋವು ಬಂತು ಅಂದ ತಕ್ಷಣವೇ ಓ ನಂಗೆ ಹಾರ್ಟ್ ವೀಕ್ ಆಗಿಬಿಡ್ತು. ಖಂಡಿತ ಇದು ಸುಳ್ಳು ಬಂಧುಗಳೇ. ದೇಹದ ಯಾವುದೇ ಒಂದು ಭಾಗವ ಸ್ಪೇರ್ ಪಾರ್ಟ್ ಎಲ್ಲೂ ಸಿಗೋದಿಲ್ಲ ನಮಗೆ. ಸ್ಪೇರ್ ಪಾರ್ಟ್ ಬರುವಂಥದ್ದು ಮಾಡ್ರನ್ ಸೈನ್ಸಲ್ಲಿ ಈಗ ಈಗ ಕಂಡುಹಿಡಿತಾ ಇದ್ದಾರೆ. ಆದರೆ ಅದು ಬರೀ ಕ್ಷಣಿಕ ಅಷ್ಟೇ. ಇಡೀ ಮನುಷ್ಯನ ದೇಹವನ್ನು ಸಮಗ್ರವಾಗಿ ಅವಲೋಕನೆ ಮಾಡಿದಾಗ ಯಾವ ಕಾಯಿಲೆಗೂ ನೀವು ಹೆದರಬೇಕಾಗಿಲ್ಲ. ಈವನ್ ಸಿವಿಯರ್ ಡಯಾಲಿಸಿಸ್ ಆದರೂ ಕೂಡ ನೀವು ಕೆಲವೊಂದು ಎನರ್ಜಿ ಲೆವೆಲ್ ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಅದನ್ನು ತಹಬಂದಿಗೆ ತಂದ್ಕೋಬೋದು. ಆ ಒಂದು ವಿಚಾರವನ್ನು ವಿಶ್ಲೇಷಣೆ ಮಾಡಿ ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಬರೋದೇ ವೈಬ್ರೇಷನ್ ಥೆರಪಿ. ಹಾಗಾಗಿ ಇದನ್ನು ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಈ ಪ್ರಭಾಕಾಯಿಗಳು, ಚಕ್ರಗಳು ಇವೆಲ್ಲ ಮುಂದೆ ಒಂದು ದಿನ ನಿಮಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ರಾರಾಜಿಸುತ್ತಾ ಇರುತ್ತೆ. ಇದು ಬಹಳ ಒಂದು ಪ್ರಬುದ್ಧವಾದಂತಹ ವಿದ್ಯೆ, ಋಷಿಮುನಿಗಳ ಕಾಲದಿಂದ ಬಂದಂತಹ ವಿದ್ಯೆ. ಅದಕ್ಕೆ ಪ್ರಚಾರ ಇಲ್ಲದೇ ಸೊರಗಿ ಹೋಗ್ತಾ ಇದೆ. ಹಾಗಾಗಿ ಅದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ.
ಹಾಗಾದರೆ ಪೆಂಡಲಮಿಂದ ಅವರ ಪ್ರಭಾಕಾಯವನ್ನು ಹೇಗೆ ಪತ್ತೆ ಮಾಡೋದು? ನಿಮ್ಮ ಮುಂದೆ ಯಾವ ವ್ಯಕ್ತಿಯ ಪ್ರಭಾಕಾಯವನ್ನು ನೀವು ಪತ್ತೆ ಮಾಡಬೇಕೋ ಎದುರೇ ನಿಲ್ಲಿಸ್ಕೊಳ್ಳಿ. ಈ ಪೆಂಡಲಮ್ ತಗೊಳ್ಳಿ. ಪೆಂಡಲಮ್ ಸುಮ್ಮನೆ ನಿಮ್ಮ ಎಡ ಅಂಗೈ ಮೇಲೆ ಇಟ್ಕೊಂಡಾಗ ಸುಮ್ಮನೆ ಹಾಗೆ ನಿಂತ್ಕೊಳ್ಳುತ್ತೆ, ಹಿಂದೆ ಮುಂದೆ ಓಲಾಡ್ತಾ ಇರೋದಿಲ್ಲ, ಸ್ವಲ್ಪ ವೈಬ್ರೇಷನ್ ಆಗ್ತಾ ಇರುತ್ತೆ. ಆವಾಗ ಏನಾಗುತ್ತೆ, ಆ ಪೆಂಡಲಮು ನಿಮಗೆ ಒಲಿದಿದೆ ಅಂತ ಅರ್ಥ. ನಿಧಾನಕ್ಕೆ ಆ ವ್ಯಕ್ತಿಯ ಹೊರ ಕವಚ ಅಂತ ಏನು ಹೇಳ್ತೀವಲ್ಲ, ನೋಡಿ ನಾನು ಹೇಳ್ತಿರುವಾಗಲೇ ಮೂವ್ ಆಗ್ತಾ ಇದೆ. ಈಗ ನನ್ನ ದೇಹ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಮ್ಮ ದೇಹದಲ್ಲಿ ದೂರದಲ್ಲಿ ಕೈ ಇಟ್ಕೊಂಡ್ಬಿಟ್ಟು ನನ್ನ ಪ್ರಭಾಕಾಯದ ಹೊರ ಕವಚದ ಹತ್ತಿರ ಬಂದ ತಕ್ಷಣವೇ ತನ್ನ ಚಲನೆಯನ್ನು ತೋರಿಸು ಅಂತ ಮಾನಸಿಕವಾಗಿ ಒಂದು ಕಮ್ಯಾಂಡನ್ನು ಆ ಪೆಂಡಲಮ್ಗೆ ಕೊಡ್ತೀನಿ. ನೋಡಿ, ನಿಧಾನಕ್ಕೆ ಹತ್ತಿರ ತರ್ತಾ ಇದ್ದೀನಿ. ನನ್ನ ಹೊರ ಕವಚ ಬಂದ ತಕ್ಷಣವೇ ನೋಡಿ ಪೆಂಡಲಮ್ ಮೂವ್ ಆಗ್ತಾ ಇದೆ. ಆ ಲೇಯರು ಹೆಚ್ಚು ಕಡಿಮೆ 1.5 ಅಡಿ 2 ಅಡಿ ದೂರದಲ್ಲಿ ನನ್ನ ಪ್ರಭಾಕಾಯ ಇದೆ. ನೋಡಿ, ತುಂಬ ದೂರ ಇದ್ದಾಗ ಏನೂ ಇಲ್ಲ, ಬರ್ತಾ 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 ಹತ್ತಿರ ಬಂದ ತಕ್ಷಣವೇ ಅದರ ಮೂಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ದೇಹದ ಒಳಭಾಗದ ಒಳಕವಚ ಒಳಪದರವನ್ನು ತೋರಿಸು ಅಂತ ಕೇಳಿಕೊಂಡು ಇನ್ನೂ ಹತ್ತಿರ ತರ್ತೀನಿ. ನೋಡಿ, ಇಲ್ಲಿಗೆ ಬಂದ ತಕ್ಷಣವೇ ಅದರ ಮೂಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಇದು ಒಂದು ಉದಾಹರಣೆ ನಿಮಗೆ. ಹೀಗೆ ನೀವು ಕೂಡ ಮನೆಯಲ್ಲಿಯೇ ಪ್ರಯತ್ನ ಪಡ್ಬೋದು. ಪೆಂಡಲಮನ್ನು ಉಪಯೋಗಿಸ್ಕೊಂಡು ನಿಮ್ಮ 7 ಲೇಯರ್ಗಳನ್ನು, ಮುಖ್ಯವಾಗಿ 7 ಲೇಯರ್ಗಿಂತ ಹೊರ ಕವಚ ಮತ್ತು ಒಳ ಕವಚ ಎರಡು ನೋಡಿದರೆ ಸಾಕು. ಇದರಲ್ಲಿ ಆರೋಗ್ಯ ವ್ಯತ್ಯಾಸ ಹೇಗೆ ಕಾಣುತ್ತೆ ಅಂತಂದರೆ, ಮೊದಲು ಪದರಗಳನ್ನು ಪತ್ತೆ ಮಾಡಿ ಅದರ ಲೆವೆಲ್ ಒಂದು ಮಟ್ಟವನ್ನು ನಿಮಗೆ ಕಣ್ಣಲ್ಲಿ ಮಾನಸಿಕವಾಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಅಂಗೈ ಉಪಯೋಗಿಸ್ಕೊಂಡು ನಿಧಾನಕ್ಕೆ ಹೀಗೆ ಸ್ಕ್ಯಾನಿಂಗ್ ಮಾಡೋ ಥರ ಕೈಗಳನ್ನು ತಲೆಯಿಂದ ಕಾಲಿನವರೆಗೆ ಆ ವ್ಯಕ್ತಿಯ ದೇಹದಲ್ಲಿ ಮಾಡಿದಾಗ ಏನಾಗುತ್ತೆ ಅಂದರೆ, ಕೆಲವು ಕಡೆ ನಿಮ್ಮ ಕೈ ರಿಸಿಸ್ಟ್ ಆಗುತ್ತೆ, ಅಂದರೆ ಒಂದು ಒತ್ತಡ ಕ್ರಿಯೇಟ್ ಆಗುತ್ತೆ, ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ, ಕೈ ಅಲ್ಲಿಗೆ ನಿಲ್ಲುತ್ತೆ. ಅಂದರೆ ಆ ಜಾಗದಲ್ಲಿ ಎನರ್ಜಿ ಜಾಸ್ತಿ ಇದೆ ಅಂತ. ಕೆಲವು ಕಡೆ ಕೈ ಒಳಗಡೆ ಹೋಗುತ್ತೆ, ಅಂದರೆ ಅಲ್ಲಿ ಹಳ್ಳ ಕ್ರಿಯೇಟ್ ಆಗಿದೆ, ಎನರ್ಜಿ ಒಳಗಡೆ ಹೋಗಿದೆ. ಆ ಉಬ್ಬು ತಗ್ಗುಗಳನ್ನು ನೀವು ಗಮನಿಸ್ಕೊಂಡು ಆ ಮನುಷ್ಯನ ಒಂದು ಅವರ ಪ್ರಭಾಕಾಯ ಹೇಗಿದೆ ಅನ್ನೋದನ್ನು ನೀವು ಪತ್ತೆ ಮಾಡ್ಬೋದು ಬಂಧುಗಳೇ. ಆಯಿತು, ಮುಂದಿನ ಹಂತ ಏನು? ಅವರ ಬ್ಯಾಲೆನ್ಸಿಂಗ್ ಮಾಡಬೇಕು. ಅವರದಲ್ಲಿ ತಪ್ಪಿದೆ ಗೊತ್ತಾಯಿತು, ಉಬ್ಬು ತಗ್ಗುಗಳಿವೆ, ಆ ಮನುಷ್ಯನಲ್ಲಿ ಶಕ್ತಿಯ ಸಂಚಲನೆಯಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದೆ. ಅದೇ ಪೆಂಡಲಮ್ ತಗೊಳ್ಳಿ, ಮೂವ್ಮೆಂಟ್ ಕೊಡಿ. ಅದಾಗಿ ನೀವಾಗೇ ಕೈಯಿಂದ ತಿರುಗಿಸ್ಕೋಬೇಡಿ. ನೀವು ಕರೆಕ್ಟಾಗಿ ಅಭ್ಯಾಸ ಮಾಡ್ತು ಅಂತಂದರೆ ಅದು ನಿಮ್ಮ ಮನಸ್ಸನ್ನು ಕೇಳುತ್ತೆ, ವಿಶ್ವಶಕ್ತಿಗೆ ಜೊತೆಗೆ ಸೇರಿ ಅದರ ಒಂದು ಉತ್ತರವನ್ನು ಕೊಡ್ತಾ ಹೋಗ್ತಾ ಹೋಗುತ್ತೆ. ವಿಶ್ವಶಕ್ತಿಯನ್ನು ಎಡಗೈಯಲ್ಲಿ ಆಹ್ವಾನ ಮಾಡಿಕೊಂಡು ಬಲಗೈಯಲ್ಲಿ ಆ ವ್ಯಕ್ತಿಗೆ ಬಹುಶಃ ಮೂರನೇ ಲೇಯರಲ್ಲಿ ತೊಂದರೆ ಇರುತ್ತೆ. ನೋಡಿ, ಮೂರನೇ ಲೇಯರ್ ಇರುವಂತಹ ತೊಂದರೆಗೆ ಎನರ್ಜಿಯನ್ನು ಕೊಡು ಅಂತ ಕೇಳ್ತೀರ. ಸುತ್ತಾ ಇರುತ್ತೆ, ಸುತ್ತಾ ಇರುತ್ತೆ, ಕೊನೆಗೆ ಅದಾಗೇ ಒಂದು ಹಂತ ಬಂದ ಮೇಲೆ ಹೀಗೆ ನಿಲ್ಲುತ್ತೆ. ಅಂದರೆ ಮೂರನೇ ಲೇಯರು ಕ್ಲೀನ್ ಆಯಿತು.
ಮೇಲಿಂದ ಕೆಳಗಡೆ ಮಾಡಬೇಕಾಗಿಲ್ಲ, ನಿಮ್ಮ ಒಂದು ಕೈನ ಮಟ್ಟಕ್ಕೆ ಇಟ್ಕೊಂಡಾಗ ಇಡೀ ಲೇಯರ್ ಕೂಡ ಸಮನಾಗಿ ಸಮಾನಾಂತರವಾಗಿ ಸರಿ ಹೋಗುತ್ತೆ. ಹಾಗೆ ಒಳ ಲೇಯರ್ ಕೇಳ್ಕೊಳ್ಳಿ. ಈಗ ಒಳ ಲೇಯರು ಫಸ್ಟ್ ಎನರ್ಜಿ ಕೊಡ್ತಾಯಿದ್ದೀನಿ ಅಂತ, ಅದು ತಿರುಗ್ತಾ ಇರುತ್ತೆ ತಿರುಗ್ತಾ ಇರುತ್ತೆ, ಒಂದು ಹಂತ ಆದಮೇಲೆ ನಿಂತ್ಕೊಂಡ್ಬಿಡುತ್ತೆ. ನಿಂತ್ಕೊಂಡಾಗ ಓ ತುಂಬಿದೆ ಅಂತ ಲೆಕ್ಕ. ಆದರೆ ನಾವು ಸಾಮಾನ್ಯ ಮನೆ ಗುಡಿಸುವಾಗ ಸಾರಿಸುವಾಗ ಏನು ಮಾಡ್ತೀವಿ, ನೇರವಾಗಿ ಒದ್ದೆ ಬಟ್ಟೆಯಿಂದ ನೆಲ ಸಾರಿಸಲ್ಲ ಬಂಧುಗಳೇ. ಫಸ್ಟು ಕಸವನ್ನು ತೆಗೆದು ನಂತರ ಒದ್ದೆ ಬಟ್ಟೆಯಿಂದ ಒರೆಸ್ತೀವಿ. ಹಾಗೆಯೇ ದೇಹದ ಯಾವುದೇ ಒಂದು ಜಾಗವನ್ನು ಕ್ಲೀನ್ ಮಾಡಬೇಕು ಅಂದರೆ ಫಸ್ಟು ಅದನ್ನು ಕ್ಲೆನ್ಸ್ ಮಾಡಬೇಕು. ಅಂದರೆ ಅದರಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ತೆಗಿಬೇಕು. ಯಾವುದೇ ಇರಲಿ ನೆಗೆಟಿವ್ ಎನರ್ಜಿ, ಅದನ್ನು ತೆಗೆಯೋದು ಹೇಗೆ? ಇದೇ ಪೆಂಡಲ್ನ ಉಪಯೋಗಿಸಿ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿದಾಗ ಏನಾಗುತ್ತೆ, ಅದರಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಇದರಲ್ಲೆಲ್ಲ ಏನು ವರ್ಕ್ ಆಗುತ್ತೆ ಅಂತಂದರೆ ನಮ್ಮ ಮಾನಸಿಕ ಶಕ್ತಿ, ನಮ್ಮ ಒಂದು ಮನಸ್ಸಿನ ಇಂಟೆನ್ಷನ್ನೇ ಮುಖ್ಯ ವಿನಃ ಬೇರೆ ಏನೂ ಅಲ್ಲ ಬಂಧುಗಳೇ. ಆ ಇಂಟೆನ್ಷನ್ ಉಪಯೋಗಿಸಿ ತೆಗೆದಾಗ ಏನಾಗುತ್ತೆ, ಆ ಔರ ಇದೆಯಲ್ಲ ಪ್ರಭಾಕಾಯ ಕ್ಲೀನ್ ಆಗುತ್ತೆ. ಆ ನಂತರ ಎನರ್ಜಿಯನ್ನು ಕೊಟ್ಟು ಆ ಔರಗಳನ್ನು ಕ್ಲೀನ್ ಮಾಡ್ಬೋದು. ಪೆಂಡಲಮ್ಮಿಂದ ಈ ಒಂದು ಶಕ್ತಿ ಇದೆ. ಕೆಲವು ಸಂದರ್ಭದಲ್ಲಿ ಇವೆಲ್ಲ ಕಣ್ಣಿಗೆ ಕಾಣುತ್ತಾ, ಇವೆಲ್ಲ ನಿಜವಾ ಅನ್ಬೋದು. ಒಂದು ಸಣ್ಣ ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಒಂದು ಮೊಲ ಇರುತ್ತೆ, ಒಂದು ಮೊಲ, ಅದಕ್ಕೆ ಒಂದು 5-6 ಮರಿಗಳಿರುತ್ತೆ. ಆ ಮರಿಗಳನ್ನು ಮೇಲೆ ಇಟ್ಟು ಭೂಲೋಕದಲ್ಲಿ ಆ ತಾಯಿ ಮೊಲವನ್ನು ಒಂದು ಸಬ್ಮೆರಿನ್ ಅಂತ ಜಲಾಂತರ್ಗಾಮಿಯ ಒಳಗಡೆ ಇಟ್ಟು 200 ಮೀಟರ್ ಒಳಭಾಗದಲ್ಲಿ ಕಳಿಸ್ಬಿಡ್ತೀವಿ ಅಂತ ಅನ್ಕೋಣ. ಆ ನೀರಿನ ಒಳಭಾಗದಲ್ಲಿ 200 ಮೀಟರ್ ಕೆಳಭಾಗದಲ್ಲಿ ಜಲಾಂತರ್ಗಾಮಿಯಲ್ಲಿಟ್ಟಂತಹ ಮೊಲವನ್ನು ಅಲ್ಲಿ ಸಾಯಿಸ್ಬಿಡ್ತಾರೆ ಬೇಕು ಅಂತ ಎಕ್ಸ್ಪೆರಿಮೆಂಟ್ಗೋಸ್ಕರ. ಈ ಮರಿಗಳು ಏನು ಕಣ್ಣು ಕಾಣೋದಿಲ್ಲ ಅಷ್ಟು ದೂರದಲ್ಲಿ ಏನಿದೆ ಅಂತ. ಆದರೆ ಈ ಮರಿಗಳು ಇಲ್ಲಿ ಚಟಪಡಿಸ್ತಾ ಇರುತ್ತವೆ, ಒದ್ದಾಡ್ತಾ ಇರುತ್ತವೆ, ಅವು ಕಣ್ಣಿಗೆ ಗೊತ್ತಿರೋಲ್ಲ. ಅಂದರೆ ನಮ್ಮ ಒಳಗಡೆ ಕರುಳು ಬಳ್ಳಿ ಅಂತ ಇರುತ್ತಲ್ವ, ಕಣ್ಣಿಗೆ ಕಾಣುತ್ತೆ ಯಾರಿಗಾರು? ಇಲ್ಲ, ಕರುಳು ಬಳ್ಳಿ ಕಾಣುತ್ತೆ, ಆದರೆ ಒಂದು ಶಕ್ತಿಯ ಸಂವೇದನೆ ಕಣ್ಣಿಗೆ ಕಾಣಲ್ಲ. ಆದರೆ ಆ ಕರುಳಿನ ಸಂಬಂಧ ಇದೆಯಲ್ಲ, ತಾಯಿ ಮತ್ತು ಮಗುವಿನ ಸಂಬಂಧ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಆ ನೀರಿನ ಒಳಗಡೆ ತಾಯಿ ಸತ್ತಿರೋದು ಈ ಮಕ್ಕಳಿಗೆ ಏನೋ ಒಂಥರ ಸಂವೇದನೆಯಾಗಿ ಒದ್ದಾಡ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ಜೀವನದಲ್ಲಿ ನಿಮಗೆಲ್ಲ ಗೊತ್ತಿದೆ ಇವೆಲ್ಲ ನಿಜಾನಾ? ಹೌದು ನೋಡಿ, ನಮಗೆ ಬೇಕಾದಂತಹ ವ್ಯಕ್ತಿಗಳು ಅಂದರೆ ತುಂಬ ನಮ್ಮ ರಕ್ತ ಸಂಬಂಧ, ನಮ್ಮ ಮಕ್ಕಳು ಇಂಥವ್ರು ಸತ್ತಾದಾಗ ಏನಾಗುತ್ತೆ, ಕರುಳು ಹಿಂಡುತ್ತೆ ಅಂತ ಹೇಳ್ತೀವಿ, ಎದೆ ಹಿಂಡುತ್ತೆ ಅಂತ ಯಾರೂ ಹೇಳೋದಿಲ್ಲ. ದೇಹದ ಒಂದೊಂದು ಅವಯವಗಳು ಒಂದೊಂದು ಅಂಗಗಳಿಗೆ ಅದರದೇ ಆದಂತಹ ಒಂದು ಮಾಧುರ್ಯ, ಒಂದು ಧ್ವನಿ, ಒಂದು ಪದಗಳಿದೆ ಬಂಧುಗಳೇ. ಕರುಳು ಹಿಂಡಿದಾಗತ್ತೆ ಅನ್ನೋದು ನಮಗೆ ತುಂಬ ಪ್ರೀತಿ ಪಾತ್ರರಾದವರ ರಕ್ತ ಸಂಬಂಧಗಳು ಸತ್ತಾಗ ಅಥವಾ ತೊಂದರೆಗಳು ಹೋದಾಗ ಕರುಳು ಹಿಂಡುತ್ತೆ. ಅದೇ ನಾವು ಒಂದು ಯಾವುದೋ ಒಂದು ವ್ಯಕ್ತಿಯನ್ನು, ವಸ್ತುವನ್ನು ಇಷ್ಟಪಟ್ಟು ಅದು ಕಳ್ಕೊಂಡಾಗ ಏನಾಗುತ್ತೆ, ಹೃದಯ ಹಿಂಡಿದಾಗೆ ಅಂತ ಹೇಳ್ತೀವಿ.
ಮತ್ತೊಮ್ಮೆ ಯಾರೊಬ್ಬರು ಒಳ್ಳೆಯ ಕೆಲಸವನ್ನು ಸಾಧನೆ ಮಾಡಿದಾಗ ಎದೆ ತಟ್ಟಿ ನಾವು ಹೇಳೋದಿಲ್ಲ, ಬೆನ್ನು ತಟ್ಟಿ ಹೇಳ್ತೀವಿ, ಪ್ರೋತ್ಸಾಹ ಕೊಡ್ತೀವಿ. ಹಾಗೆ ತುಂಬ ದುಃಖದಲ್ಲಿದ್ದವ್ರಿಗೆ ಬೆನ್ನು ಸವರೋದಿಲ್ಲ, ಎದೆಯನ್ನು ಸವರಿ ಸಾಂತ್ವನವನ್ನು ಹೇಳ್ತೀವಿ. ಆಶ್ಚರ್ಯ ಅಲ್ವಾ? ಹಾಗೆ ಒಂದೊಂದು ಪದಗಳು ಕೂಡ ವಿಂಗಡಣೆ ಮಾಡಿ ಅನಾಲೈಸ್ ಮಾಡಿದಾಗ ಇದೆಲ್ಲ ಅರ್ಥ ಗೊತ್ತಾಗುತ್ತೆ ಬಂಧುಗಳೇ. ಅಂದರೆ ಎಲ್ಲೋ ಒಂದು ಕಡೆ ವಾಸ್ತವ ಜಗತ್ತೇ ಬೇರೆ, ನಮಗೆ ಹೊರಗಡೆ ನಡೀತಾ ಇರೋದೇ ಬೇರೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ನಿಮಗೆ? ಅದನ್ನು ಆಸ್ಟ್ರಲ್ ವರ್ಲ್ಡ್ ಅಂತ ಹೇಳೋಣ. ಹಾಗೆಯೇ ಕೆಲವೊಂದು ವಿದ್ಯೆಗಳಿದೆ, ಅದರಲ್ಲಿ ಆ ವ್ಯಕ್ತಿಗಳ ಸಂಪರ್ಕವನ್ನು ನಾವು ಕಟ್ ಮಾಡಬೇಕು ಅಂತಿದ್ದಾಗ ಕಾರ್ಡ್ ಕಟಿಂಗ್ ಅಂತ ಮಾಡ್ತೀವಿ. ನಮ್ಮ ದೇಹದಲ್ಲಿ 7 ಲೇಯರ್ಗಳಿರುತ್ತವೆ. ಆ 7 ಲೇಯರಲ್ಲಿ ಮಲಿನ ಆಗುತ್ತೆ. ಇವತ್ತು ನನಗೆ ಹೊಟ್ಟೆ ನೋವು ಬರಬೇಕು ಅಂತಂದರೆ ಆ 7 ಲೇಯರ್ಗಳನ್ನು ದಾಟಿ ಒಳಗಡೆ ಬಂದಾಗ ಮಾತ್ರ ಈ ಭೌತಿಕ ದೇಹ ತೊಂದರೆ ಆಗುತ್ತೆ ವಿನಃ ನೇರವಾಗಿ ಆಗೋದಿಲ್ಲ. ಈವನ್ ಆಕ್ಸಿಡೆಂಟ್ ಆದರೂ ಕೂಡ ಆ ಔರಾಗಳು ಕಟ್ಟಾಗತ್ತೆ, ಪ್ರಭಾಕಾಯ, ಆ ನಂತರ ಒಳಗಿರುವಂತಹ ದೇಹಕ್ಕೆ ತೊಂದರೆ ಆಗತ್ತೆ. ಫಸ್ಟ್ ಏನಾಗುತ್ತೆ ದೇಹದಲ್ಲಿ? ನಮ್ಮ ದೇಹದಲ್ಲಿ ಚರ್ಮದಿಂದ ಒಳಗಡೆ 3-4 ಲೇಯರ್ಗಳಿರುತ್ತವೆ. ಅದಕ್ಕೆ ಹೇಳ್ತಾರೆ ಚರ್ಮಗತ, ಮಾಂಸಗತ, ಮಜ್ಜಗತ, ಅಸ್ಥಿಗತ. ಅಸ್ಥಿಗತ ಅಂದರೆ ಮೂಳೆ. ಅಲ್ಲಿಗೆ ಹೋದರೆ ಕಾಯಿಲೆ ಗುಣ ಮಾಡೋಕ್ಕಾಗೋದೇ ಇಲ್ಲ. ಆದರೆ ಈ ಚರ್ಮಗತಗಿಂತ ಮೇಲ್ಭಾಗದಲ್ಲಿದೆಯಲ್ಲ 7 ಲೇಯರ್ಗಳು, ಅಲ್ಲಿ ಏನೇ ಕಾಯಿಲೆ ಬಂದರೂ ಕೂಡ ನಾವು ಗುಣ ಮಾಡಬಹುದು. ಇನ್ನು ಒಂದು ಹೆಜ್ಜೆ ಮುಂದಕ್ಕೆ ಹೋಗೋಣ. ಎಷ್ಟೋ ಸತಿ ನೀವು ಕೇಳಿದ್ದೀರಾ, ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಯಿತು, ನಜರ್ ಆಯಿತು, ದೃಷ್ಟಿ ಆಯಿತು, ಹೀಗೆ ಏನೇನೋ ಹೇಳ್ತಾರೆ. ಅಥವಾ ಪಾಸ್ಟ್ ಲೈಫ್ದು ಏನೋ ನನಗೆ ಒಂದು ಪರಿಣಾಮ ಬೀರ್ತಾ ಇದೆ, ಅಥವಾ ಜನ್ಮಾಂತರದ ಒಂದು ದೋಷ ಇದೆ, ಅಥವಾ ಯಾರೋ ಏನೋ ಮಾಡಿಸ್ಬಿಟ್ರು, ಇವೆಲ್ಲ ಹೇಳ್ತಾ ಹೋಗ್ತಾ ಇರ್ತೀವಿ. ನೆಗೆಟಿವ್ ಎನರ್ಜಿ ನಂಬಲಿ ನಮ್ಮದೇ ಇರಲಿ, ಕೆಲವೊಂದು ವಿಷಯಗಳು ನಮ್ಮ ಕಣ್ಣು ಮುಂದೆ ಪ್ರತಿ ಕ್ಷಣದಲ್ಲೂ ಕೂಡ ಅನುಭವಕ್ಕೆ ಬರ್ತಾ ಇದೆ ಬಂಧುಗಳೇ. ಅದಕ್ಕೆ ಏನು ಹೇಳ್ತೀವಿ, 2 ಪದಗಳನ್ನು ಉಪಯೋಗಿಸ್ತೀವಿ. ಒಂದು ಅಟ್ಯಾಚ್ಮೆಂಟ್, ಇನ್ನೊಂದು ಪೊಸೆಸಿವ್ ಅಂತ. ಈ ಔರಾ ಲೇಯರ್ಗಳಲ್ಲಿ ಮೊದಲು ತಕ್ಷಣವೇ ಬಂದು ಸೇರಿಕೊಳ್ಳೋದಕ್ಕೆ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ. ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬಂದು ಅಲ್ಲಿ ಬಂದು ಸೇರಿದಾಗ ಏನಾಗುತ್ತೆ, ಅದು ಅಗೋಚರವಾಗಿ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ನಮಗೆ ದೈಹಿಕವಾಗಿ ಏನೋ ಹಿಂಸೆ ಆಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಿರುತ್ತೆ, ಇದ್ದಕ್ಕಿದ್ದಾಗೆ TV ಕೇಳೋಕ್ಕಾಗೋದಿಲ್ಲ, ಎಲ್ಲ ಈ ಥರ ಒಂದು ಅನುಭವಗಳು ಬರ್ತಾ ಇರುತ್ತೆ. ಆದರೆ ಅದೇ ಅಟ್ಯಾಚ್ಮೆಂಟು ಆಳವಾಗಿ ಭೌತಿಕ ದೇಹಕ್ಕೆ ಸೇರಿದಾಗ ಏನಾಗ್ಬಿಡುತ್ತೆ, ಅದಕ್ಕೆ ಪೊಸೆಸಿವ್ನೆಸ್ ಅಂತ ಹೇಳ್ತೀವಿ. ನೀವು ನೋಡಿದರೆ ಎಷ್ಟೋ ಕಡೆ ಹುಚ್ಚುಚ್ಚಾಗಿ ಕೂಗಾಡ್ತಾ ಇರ್ತಾರೆ, ದೆವ್ವ ಬಂದಂಗೆ ಆಡ್ತಿರ್ತಾರೆ, ಭೂತ ಹಿಡ್ದಂಗೆ ಆಡ್ತಿರ್ತಾರೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಆ ನೆಗೆಟಿವ್ ಎನರ್ಜಿ ಒಳಗಡೆಯ ಭೌತಿಕ ಶರೀರಕ್ಕೆ ಪೊಸೆಸ್ ಆಗಿರೋದು. ಈಗ ನಿಮಗೆ ಸುಲಭವಾಗಿ ಅರ್ಥ ಆಯ್ತಲ್ವ, ಅಟ್ಯಾಚ್ಮೆಂಟ್ ಅಂದರೆ ಏನು, ಪೊಸೆಸಿವ್ ಅಂದರೆ ಏನು. ಎರಡಕ್ಕೂ ಕೂಡ ಅದರದೇ ಆದಂತಹ ಒಂದು ಮಾರ್ಗಗಳಿಂದ ಅದನ್ನು ನಿವಾರಣೆ ಮಾಡ್ಕೋಬೋದು ಬಂಧುಗಳೇ. ಅಂದರೆ ಔರ ಅನ್ನೋದು ಒಂದು ಬಾಳೆಹಣ್ಣನ್ನು ನೀವು ಕಲ್ಪನೆ ಮಾಡಿಕೊಂಡಾಗ ಹೊರಗಿನ ಸಿಪ್ಪೆ, ಒಳಗಡೆನ ಹಣ್ಣು. ಒಳಗಡೆ ಹಣ್ಣು ಏನಿದೆಯಲ್ಲ ಅದೇ ನಮ್ಮ ಆತ್ಮ.
ಈ ಆತ್ಮ ಹಾಗಾದರೆ ಮೊದಲು ಯಾವುದು, ಆಮೇಲೆ ಯಾವುದು ಅಂತಂದರೆ, ಒಳಗಡೆ ಆತ್ಮನೇ ಮೊದಲನೇದು. ಆತ್ಮವನ್ನು ರಕ್ಷಣೆ ಮಾಡೋಕ್ಕೋಸ್ಕರ 4 ಲೇಯರ್ ಇರುವಂತಹ ಭೌತಿಕ ಶರೀರ ಆಗಿರುತ್ತೆ. ಆ ಭೌತಿಕ ಶರೀರವನ್ನು ಒಂದು ಎನರ್ಜಿ ಲೆವೆಲಲ್ಲಿ ಹಿಡಿದಿಟ್ಕೊಳ್ಳೋಕ್ಕೋಸ್ಕರ ಅದರ ಮೇಲೆ 7 ಲೇಯರ್ಗಳನ್ನು ಹೊಂದಿದ್ದೀವಿ. ಅದೇನೇ ಪ್ರಭಾಕಾಯಿಗಳು. ಒಳಗಡೆ ಹಣ್ಣು ಏನು ಕಾಣ್ತಾ ಇದೆ, ಬಾಳೆಹಣ್ಣು, ಆ ಆತ್ಮ, ಅದಕ್ಕೆ ಸಾವಿಲ್ಲ. ಎಷ್ಟೋ ಪುಸ್ತಕಗಳಲ್ಲಿ ನೀವು ವಿಶ್ಲೇಷಣೆ ನೋಡಿರ್ಬೋದು, ಆತ್ಮಕ್ಕೆ ಸಾವಿಲ್ಲ. ಹಾಗಾದ್ರೆ ಏನದು? ಅದು ಒಂದು ಚೈತನ್ಯ ಶಕ್ತಿ. ಏನು ಎಷ್ಟೋ ಸತಿ ನಾವು ಇನ್ವಾಲಂಟರಿ ಆ್ಯಕ್ಷನ್ ಅಂತ ಹೇಳ್ತೀವಿ. ನಾವು ಸುಮ್ಮನೆ ಮಲಗಿರಲಿ, ಕೂತಿರಲಿ, ಏನೇ ಮಾಡಲಿ, ನಮ್ಮ ಹಾರ್ಟ್ ಬೀಟಿಂಗ್ ಆಗ್ತಾ ಇರುತ್ತೆ, ನಾವು ತೊಗೊಂಡಿರೋ ಆಹಾರ ಜೀರ್ಣ ಆಗ್ತಾಯಿದೆ. ಅವ್ರಿಗೆಲ್ಲ ಯಾರು ಕಮ್ಯಾಂಡ್ ಕೊಡ್ತಾ ಇರೋದು? ನಾವೇನದಕ್ಕೆ ಬರ್ಕೊಟ್ಟಿದ್ದೀವ, ಏನು ಪ್ರೋಗ್ರಾಮ್ ಮಾಡಿದ್ದೀವ? ಆಯಿತು, ಪ್ರೋಗ್ರಾಮ್ ಅಂತಲೇ ಇಟ್ಕೊಳ್ಳಿ. ಆ ಬ್ಯೂಟಿಫುಲ್ ಪ್ರೋಗ್ರಾಮಿಂಗ್ ಮಾಡಿರೋಂತಹ ವ್ಯಕ್ತಿ ಯಾರು? ಅದೇ ಆ ಕಾಸ್ಮಾಸ್. ಆ ಒಂದು ಕಾಸ್ಮಾಸ್ಗೆ ನಾವು thanks ಹೇಳಲೇಬೇಕು. ಹಾಗಾಗಿ ಯಾವುದೇ ಒಂದು ವ್ಯಕ್ತಿಯ ಪ್ರಭಾಕಾಯವನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಪರೀಕ್ಷೆ ಮಾಡುವ ಮುನ್ನ ಒಂದು ಸಣ್ಣ ಮೆಡಿಟೇಷನ್ ಮಾಡಬೇಕು ಬಂಧುಗಳೇ. ಅದು ಸಿಂಪಲ್ ಆಗಿದೆ, ಎಷ್ಟೋ ಜನ ಇದನ್ನೆಲ್ಲ ಹೇಳ್ಕೊಡೋದಿಲ್ಲ. ಆದರೂ ಕೂಡ ನಮ್ಮ ಸಮಸ್ತ ವೀಕ್ಷಕರುಗಳಿಗೋಸ್ಕರ ಆ ಒಂದು ಒಗಟನ್ನು ಬಿಡಿಸಿ ನಿಮಗೆ ಹೇಳ್ತಾ ಇದ್ದೀನಿ. ಒಂದು ನಿರ್ಮಲವಾದಂತಹ ಜಾಗದಲ್ಲಿ ಕೂತ್ಕೊಳ್ಳಿ. ಎರಡು ಕೈಗಳನ್ನು ಹೀಗೆ ಮೇಲೆತ್ತಿ ನಿಮ್ಮ ಮುಂದೆ ದೊಡ್ಡ ಸಮುದ್ರ ಇದೆ ಅಂತ ಕಲ್ಪನೆ ಮಾಡಿಕೊಳ್ಳಿ. ನೀಲಿ ಬಣ್ಣದ ಅಲೆಗಳು ಆಕಾಶದ ಬಣ್ಣವನ್ನು, ತರಂಗಗಳನ್ನ ರಿಫ್ಲೆಕ್ಟ್ ಮಾಡ್ತಿರುವಂತಹ ಸಮುದ್ರ ನಿಮ್ಮ ಎಲ್ಲ ಬರೀ ಕಲ್ಪನೆ ಮಾಡ್ಕೊಳ್ಳಿ. ಇಡೀ ಕಾಸ್ಮಾಸ್ ವಿಶ್ವಶಕ್ತಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಇವಿಷ್ಟು ಕೂಡ ನೀವು ಕಣ್ಣು ಮುಚ್ಕೊಂಡು ಮಾಡ್ತಾ ಇರ್ತೀರ, ಎರಡು ಕೈಗಳನ್ನು ಮಾತ್ರ ಮೇಲೆತ್ತಿರ್ತೀರ. ನಿಮ್ಮ ಮುಂದೆ ಒಂದು ಸಮುದ್ರ ಇದೆ ಅನ್ನೋ ಕಲ್ಪನೆ ಮಾಡಿಕೊಂಡು ಆ ವಿಶ್ವಶಕ್ತಿ ನಿಮ್ಮ ದೇಹವನ್ನು ಪ್ರವಹಿಸ್ತಾ ಇದೆ. ತುಂಬ ಸಮೃದ್ಧಿಯಾಗಿ ಇರುವಂತಹ ವಿಶ್ವಶಕ್ತಿಯೇ ನನ್ನ ದೇಹವನ್ನು ಪ್ರವೇಶಿಸು. ಈ ಒಂದು ವ್ಯಕ್ತಿಯ ಆರೋಗ್ಯವನ್ನು ತಪಾಸಣೆ ಮಾಡಲು ಬೇಕಾದಂತಹ ಶಕ್ತಿಯನ್ನು ನನಗೆ ಕೊಡು. ಎಲ್ಲ ಅಡೆತಡೆಗಳನ್ನು ದಾಟಿ ನೀನು ನನ್ನ ದೇಹದಲ್ಲಿ ಬಂದು ಸೇರು. ಇದಕ್ಕೆ ಆವಾಹನೆ ಅಂತ ಹೇಳ್ತೀವಿ. ಕೇವಲ 1 ರಿಂದ 2 ನಿಮಿಷ ಮಾಡುವಂತಹ ಈ ಒಂದು ನೇಚರ್ ಆವಾಹನೆ ಇದೆಯಲ್ಲ, ಕಾಸ್ಮಿಕ್ ಆವಾಹನೆ, ಅದನ್ನು ನಿಮ್ಮ ದೇಹದಲ್ಲಿ ತಗೊಂಡಾಗ ನಿಮಗೇ ಗೊತ್ತಿಲ್ಲದ ಹಾಗೆ ನಿಮ್ಮ ದೇಹದಲ್ಲಿ ಒಂದು ಅದ್ಭುತವಾದಂತಹ ಒಂದು ಶಕ್ತಿ ಕ್ರಿಯೇಟ್ ಆಗುತ್ತೆ ಬಂಧುಗಳೇ. ಆ ಶಕ್ತಿಯನ್ನು ಉಪಯೋಗಿಸಿ, ಜೊತೆಗೆ ಈ ಪೆಂಡಲಮ್ ಉಪಯೋಗಿಸಿ ಆ ಪ್ರಭಾಕಾಯವನ್ನು ನೀವು ಪತ್ತೆ ಮಾಡಿ, ನಂತರ ಅದರಲ್ಲಿರೋ ಉಬ್ಬು ತಗ್ಗುಗಳನ್ನು ನಿಮ್ಮ ಗಮನದಲ್ಲಿಟ್ಕೊಂಡು ಆ ಒಂದು ಮಟ್ಟದಲ್ಲಿ ಇದೇ ಪೆಂಡಲಮ್ ಉಪಯೋಗಿಸಿ ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿಯನ್ನು ವೃತ್ತಾಕಾರದಲ್ಲಿ ಕೊಟ್ಟಾಗ ಆ ವ್ಯಕ್ತಿಯ ಪ್ರಭಾಕಾಯ ಕ್ಲೀನ್ ಆಗುತ್ತೆ. ಎಷ್ಟೋ ಜನ ಕೇಳ್ತಾರೆ, ನಂಗೆ ಚಕ್ರ ಹೀಲಿಂಗ್ ಮಾಡಿ, ನನ್ನ ಔರಾ ಕ್ಲೀನಿಂಗ್ ಮಾಡಿ ಅಂತ. ಇದು ಬಹಳ ಸರಳ ಮತ್ತು ಸುಲಭವಾದಂತಹ ವಿದ್ಯೆ. ಇದರಿಂದ ನಿಜ ಸಾಲ್ವ್ ಆಗುತ್ತಂದರೆ ನನ್ನ ಕ್ಲಿನಿಕ್ಕಲ್ಲೇ ಸಾವಿರಾರು ಜನಕ್ಕೆ ನಾನು ಇದರ ಒಂದು ಉಪಯೋಗವನ್ನು ಮಾಡ್ಕೋತಾ ಇದ್ದೀನಿ. ದೇಹದಲ್ಲಿರುವಂತಹ ಬಾವುಗಳಿರ್ಬೋದು, ತಿರ್ಗಾ ಕಾಯಿಲೆ ವಿಷಯಕ್ಕೆ ಹೇಳೋಕೆ ಹೋಗೋದಿಲ್ಲ, ಇಡೀ ಸಮಗ್ರವಾದಂತಹ ದೇಹ. ಈವನ್ ಇದನ್ನು ಡಿಸ್ಟೆನ್ಸಲ್ಲೂ ಕೂಡ ಮಾಡಬಹುದು. ಮುಂದಿನ ಎಪಿಸೋಡ್ಗಳಲ್ಲಿ ದೂರದಿಂದ ಹೇಗೆ ಈ ಹೀಲಿಂಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಸವಿವರವಾಗಿ ನಾನು ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಷಯ ಬಹಳ ಕ್ಲಿಷ್ಟಕರವಾಗಿದ್ದರೂ ಕೂಡ ಬಹಳ ನಾಜೂಕಾಗಿ ಸುಲಭವಾಗಿ ಮನೆಯಲ್ಲೇ ನಿಮಗೆ ಅಭ್ಯಾಸ ಮಾಡುವ ಒಂದು ಉದ್ದೇಶದಿಂದ ನಿಮ್ಮ ಮುಂದೆ ಇದನ್ನು ಒಂದು ತೀಕ್ಷ್ಣವಾದ ಒಂದು ಪ್ರಕೃತಿಯ ರಹಸ್ಯವನ್ನು ತೆರೆದಿಟ್ಟಿನಿ ಬಂಧುಗಳೇ. ಹಾಗಾಗಿ ನೀವು ಕೂಡ ಇದರ ಅಧ್ಯಯನದಲ್ಲಿ ಭಾಗಿಯಾಗಿ ಇದಕ್ಕೆ ಬೇಕಾದಂಥ ಪುಸ್ತಕಗಳು ಕೂಡ ಗೂಗಲಲ್ಲಿ ಎಲ್ಲ ಕಡೆ ಸಿಗುತ್ತೆ. ಔರಾಸ್ ಅಂತಲೇ ಕೊಟ್ಟು AURA ನಿಮಗೆ ಸಿಗುತ್ತೆ. ವಿಬ್ಗಯಾರ್, 7 ಬಣ್ಣಗಳಲ್ಲಿರುವಂತಹ ವಿಬ್ಗಯಾರನ್ನು ಗೂಗಲಲ್ಲಿ ಕೂಡ ನೀವು ನೋಡ್ಬೋದು. ಇಷ್ಟು ಸೈಂಟಿಫಿಕ್ ವೈಜ್ಞಾನಿಕ ಆಧಾರ ಇರುವಂಥ ಈ ವಿದ್ಯೆಯನ್ನು ನೀವು ಯಾಕೆ ಪ್ರಯತ್ನ ಮಾಡಬಾರ್ದು? ಮಾಡಿ ಆರೋಗ್ಯವಂತರಾಗಿ ನಮ್ಮ ಸುತ್ತಲಿರುವಂಥ ಎಲ್ಲ ಬಂಧು ಬಾಂಧವಗಳು ಆರೋಗ್ಯದಿಂದ ನಳನಳಿಸ್ತಾ ಇರಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ. ಶರಣು ಶರಣಾರ್ಥಿ.